ದ್ವೇಷದ ಕಾರಣಕ್ಕಾಗಿ ಒಬ್ಬ ವ್ಯಕ್ತಿ ಅನೇಕ ಜನರನ್ನು ಸಾಯಿಸಲು ಪ್ರಯತ್ನ ಮಾಡ್ತಾನೆ. ಅದರಲ್ಲಿ ಅವನು ತಾನೇ ಅನೇಕ ಜನರನ್ನು ಸಾಯಿಸುತ್ತಾನೆ. ಆದರೆ ಒಬ್ಬಳು ಹೇಗೆ ಉಳಿದುಕೊಂಡಳು ಎಂಬುದನ್ನು ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಎಲಿ ರಾತ್. ಈ ಚಿತ್ರದಲ್ಲಿ Patrick Dempsey, Ty Olsson, Gina Gershon ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು thriller, ಹಾರರ್, Mystery ಚಿತ್ರವಾಗಿದ್ದು, ಈ ಚಿತ್ರದ IMDb rating 6.3 ಮತ್ತು ರಾಟನ್ ಟೊಮೊಟೊದಲ್ಲಿ 84% ಸ್ಕೋರ್ ಮಾಡಿದೆ ಮತ್ತು 80% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ ಒಂದು ಫೆಸ್ಟಿವಲ್ನ ದಿನ ಇದ್ದ ಊರಿನಲ್ಲಿ ಸಿನಿಮಾ ಶುರುವಾಗುತ್ತೆ. ಎಲ್ಲರೂ ಸಂಭ್ರಮಿಸುತ್ತಿದ್ರು. ಈ ಫೆಸ್ಟಿವಲ್ನ ಹೆಸರು Thanksgiving. ಟೌನ್ನ ಗವರ್ನರ್ ಅವನ ಫ್ರೆಂಡ್ನ ಮನೆಗೆ ಬರ್ತಾನೆ ಮತ್ತು ಅವಳನ್ನು ಮತ್ತು ಅವಳ ಹಸ್ಬೆಂಡ್ ಅನ್ನು ಭೇಟಿಯಾಗ್ತಾನೆ. ಅವರಿಗಾಗಿ ಗಿಫ್ಟ್ ಅನ್ನು ತಂದಿದ್ದರು. ಅವನ ಫ್ರೆಂಡ್ ತುಂಬಾ ಇಷ್ಟಪಡ್ತಾಳೆ. ಅವರ ಜೊತೆ ಊಟ ಮಾಡೋಣ ಅಂತ ಒಳಗೆ ಕರೆದುಕೊಂಡು ಬಂದಳು. ಶರೀಫ್ ಅವರ ಫ್ರೆಂಡ್ನ ಹಸ್ಬೆಂಡ್ ಮಾರ್ಟ್ ಮ್ಯಾನೇಜರ್ ಆಗಿದ್ರು. ಅವನ ಬಾಸ್ ಮಾರ್ಟ್ ಓನರ್ ಅವನನ್ನು ಕೆಲಸಕ್ಕೆ ಕಾಲ್ ಮಾಡುತ್ತಾನೆ. ಅದರ ಮೇಲೆ ಅವನ ಫ್ಯಾಮಿಲಿ ತುಂಬಾ ಕೋಪಗೊಂಡಿತು. ಯಾಕಂದ್ರೆ ಇಂದು ರಜಾದಿನವಾಗಿತ್ತು ಮತ್ತು ಅವನು ಇನ್ನು ಅವನಿಂದ ಕೆಲಸವನ್ನು ತೆಗೆದುಕೊಳ್ಳಲು ಹೋಗುತ್ತಿದ್ದನು. ಈಗ ನಮ್ಗೆ ಮಾರ್ಟ್ ಓನರ್ರನ್ನು ತೋರಿಸಲಾಯಿತು. ಬಹಳ ದೊಡ್ಡ ಉದ್ಯಮಿಯಾಗಿದ್ದ. ಅವರು Thanksgiving ನಲ್ಲಿ ತಮ್ಮ ಮಾರ್ಟ್ನಲ್ಲಿ ಮಾರಾಟವನ್ನು ಹಾಕಿದ್ದರು. ಅದಕ್ಕಾಗಿಯೇ ಜನರು ಮಾರ್ಟ್ ಹೊರಗೆ ನಿಂತಿದ್ದರು ಮತ್ತು ಅಸಹನೆಯಿಂದ ಕಾಯುತ್ತಿದೆ. ಮಾರ್ಟ್ ಓನರ್ರು ತಮ್ಮ ಮನೆಯಲ್ಲಿ ತುಂಬಾ ಆರಾಮವಾಗಿ ಊಟ ಮಾಡುತ್ತಿದ್ರು. ಇಲ್ಲಿ ಅವರ ಮಗಳು ಜೆಸ್ಸಿಕಾ ಕೂಡ ಅವನ ಫ್ರೆಂಡ್ ದೊಂದಿಗೆ ಹಾಜರಿದ್ದರು. ಆದ್ರಿಂದ ಅವಳನ್ನು ಕರೆದುಕೊಂಡು ಹೋಗಲು ಅವಳ ಫ್ರೆಂಡ್ ರು ಅಲ್ಲಿಗೆ ಬಂದರು. ಅದಕ್ಕೆ ಫ್ರೆಂಡ್ ಬಾಬಿ ಜೊತೆ ಬಂದು ಅವರ ಕಾರಿನಲ್ಲಿ ಕೂರುತ್ತಾಳೆ. ಈ ಜನರು ಜೆಸ್ಸಿಕಾ ತಂದೆಯ ಮಾರ್ಟ್ಗೆ ಹೋಗಲು ಡಿಸೈಡ್ ಮಾಡುತ್ತಾರೆ. ಇದರಿಂದ ಅಲ್ಲಿನ ಸಿಚುವೇಶನ್ ಏನಾಗಿದೆ ಅಂತ ನೋಡಬಹುದು. ಅವರು ಅಲ್ಲಿಗೆ ತಲುಪಿದಾಗ ಜೆಸ್ಸಿಕಾ ಅವಳ ಕಾಲೇಜು ಸಹೋದ್ಯೋಗಿಯನ್ನು ಭೇಟಿಯಾಗುತ್ತಾಳೆ. ಅವರು ಅವಳನ್ನು ಇಷ್ಟಪಟ್ಟರು. ಈಗ ಯಾಕಂದ್ರೆ ಜೆಸ್ಸಿಕಾ ಮಾರ್ಟ್ಪನರ್ ಮಗಳು. ಅವಳನ್ನು ಮತ್ತು ಅವಳ ಫ್ರೆಂಡ್ ರನ್ನು ಒಳಗೆ ಕಳುಹಿಸಲಾಗಿದೆ. ಹೊರಗೆ ನಿಂತಿದ್ದವರಿಗೆ ಈ ಬಗ್ಗೆ ಬೇಸರವಾಯಿತು. ವಿಶೇಷವಾಗಿ ಒಬ್ಬ ಹುಡುಗ ಮತ್ತು ಲೇಡಿ. ಅವರು ತುಂಬಾ ಕೋಪದಿಂದ ಮಾತನಾಡುತ್ತಿದ್ರು. ಅವರು ಅಲ್ಲಿದ್ದ ತಡೆಗೋಡೆಯನ್ನು ಕೆಡವಿದರು. ಆದ್ರಿಂದ ಎಲ್ಲಾ ಜನರು ಪ್ರವೇಶಿಸಲು ಸ್ಟಾರ್ಟ್ ಮಾಡಿದ್ರು. ಸಡನ್ಲಿ ಒಂದು ಕ್ಷಣದಲ್ಲಿ ಗೊಂದಲ ಉಂಟಾಯಿತು ಮತ್ತು ಈಗ ಜನರು ಎಲ್ಲಾ ವಸ್ತುಗಳನ್ನು ತೆಗೆದುಕೊಳ್ಳಲು ಸ್ಟಾರ್ಟ್ ಮಾಡ್ತಾರೆ. ಇದು ಉಚಿತವಾಗಿದೆಯಂತೆ. ಈ ರಭಸದಲ್ಲಿ ಸಾಕಷ್ಟು ಮಂದಿ ಬಿದ್ದು ಸಾಯ್ತಾರೆ. ವಸ್ತುಗಳನ್ನು ಪಡೆಯಲು ಈ ಜನರು ತುಂಬಾ ಹುಚ್ಚರಾಗಿ ಹೋಗಿದ್ರು. ಯಾರು ಸಾಯುತ್ತಿದ್ದಾರೆ ಮತ್ತು ಯಾರು ಜೀವಂತವಾಗಿದ್ದಾರೆ ಅಂತ ಅವರು ಕಾಳಜಿ ವಹಿಸಲಿಲ್ಲ. ಗವರ್ನರ್ನ ಫ್ರೆಂಡ್ ಅನ್ನು ತಳ್ಳಲಾಯಿತು. ಇದರಿಂದ ಅವಳು ಕೆಳಗೆ ಬಿದ್ದಳು. ಅವಳ ಹೆಡ್ ಕೆಟ್ಟದಾಗಿ ಸಿಡಿಯಿತು. ಅಷ್ಟರ ಮಟ್ಟಿಗೆ ಬ್ಲಡ್ ಹರಿದು ಆಕೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಬಾಬಿ ಇಂಜೋರ್ಡ್ ಗೊಂಡ ವ್ಯಕ್ತಿಗೆ ಹೆಲ್ಪ್ ಮಾಡಲು ಹೋದಾಗ ಯಾರೋ ಅವನ ಕೈ ಮೇಲೆ ಕಾಲು ಇಟ್ಟರು. ಅವನ ಮನಸ್ಸು ಮುರಿದು ಹೋಯಿತು. ಇದರಿಂದಾಗಿ ಬಡಪಾಯಿ ಖುದ್ದಾಗಿ ಇಂಜೂರ್ಡ್ಗೊಂಡನು. ಇದರ ನಂತರ ಸ್ಟೋರಿಯನ್ನು ಒಂದು ವರ್ಷದ ನಂತರ ತೋರಿಸಲಾಗುತ್ತದೆ. ಇದು Thanksgiving ಆಗಿತ್ತು. ಎಲ್ಲರೂ ತುಂಬಾ ಹೆದರುತ್ತಿದ್ರು. ಜೆಸ್ಸಿಕಾಳ ಫಾದರ್ ಮತ್ತೆ ಮಾರಾಟ ಮಾಡ್ತಾನೆ ಅಂತ ಅವರು ಭಾವಿಸಿದರು ಮತ್ತು ಕಳೆದ ವರ್ಷದಂತೆ ಈ ವರ್ಷವೂ ಹತ್ಯಾಕಾಂಡ ಪ್ರಾರಂಭವಾಗಲಿದೆ. ಅಂದರೆ ಹತ್ಯಾಕಾಂಡಗಳು. ಜನರು ವಸ್ತುಗಳ ದುರಾಶೆಯಲ್ಲಿ ಕೊನೆಗೊಳ್ಳುತ್ತಾರೆ. ಜೆಸ್ಸಿಕಾಳ ಸ್ನೇಹಿತೆ ವಿಡಿಯೋ ಮಾಡಿ ಇಂಟರ್ನೆಟ್ನಲ್ಲಿ ಹಾಕಿದ್ದಾಳೆ. ಇದು ಬಹಳ ಪ್ರಸಿದ್ಧವಾಯಿತು. ಆದ್ರೆ ಜೆಸ್ಸಿಕಾ ಫಾದರ್ ಇನ್ನೂ ನಿಲ್ಲಿಸಲು ಹೋಗಲಿಲ್ಲ. ಅವನು ಮತ್ತೆ ಮಾರ್ಟ್ ತೆರೆಯಲು ಮತ್ತು ಮಾರಾಟ ಮಾಡಲು ಡಿಸೈಡ್ ಮಾಡುತ್ತಾನೆ. ಇದರಿಂದ ಅವನು ತುಂಬಾ ಹಣವನ್ನು ಗಳಿಸಬಹುದು. ಆದ್ರೆ ಉಳಿದವರಂತೆ ಜೆಸ್ಸಿಕಾಗೆ ಇದು ಬೇಡವಾಗಿತ್ತು. ಮಾರ್ಟ್ನಲ್ಲಿ ಅವಳ ಕಣ್ಣೆದುರೇ ವ್ಯಕ್ತಿಗಳು ನಾಶವಾಗುವುದನ್ನು ಕಂಡ ನಂತರ ಮತ್ತು ಕಳೆದ ವರ್ಷ ತುಂಬಾ ಕೋಪಗೊಂಡ ಲೇಡಿ ಅವಳು ಈಗ ವೇಟರ್ಸ್ ಆಗಿದ್ದಳು. ಆಕೆಗೆ ಗವರ್ನರ್ ಹೇಳಿದ್ದು ಅಲ್ಲಿ ಈ ಊರಿಗೆ ಒಬ್ಬ ಹೊಸ ಡೆಪ್ಯೂಟಿ ಬರ್ತಾನೆ ಅಂತ. ಮತ್ತು ಈಗ ಡೆಪ್ಯೂಟಿ ಇಲ್ಲಿಗೆ ಬಂದಾಗ ಅವನು ಅಲ್ಲಿ ಬಿದ್ದಿರುವ ಮಾಸ್ಕ್ ಅನ್ನು ನೋಡಲು ಸ್ಟಾರ್ಟ್ ಮಾಡ್ತಾನೆ. ಆಗ ವೇಟರ್ಸ್ ಅವನಿಗೆ ಹೇಳ್ತಾರೆ, ಇದು ನಮ್ಮ ಊರಿನ ಮೊದಲ ಗವರ್ನರ್ ಮುಖವಾಡ ಅಂತ. ಅವರ ಹೆಸರು ಜಾನ್. ಅವರು ತುಂಬಾ ಒಳ್ಳೆಯ ವ್ಯಕ್ತಿ, ಆದ್ರಿಂದ ಎಲ್ಲರೂ ಅವರನ್ನು ತುಂಬಾ ಗೌರವಿಸುತ್ತಿದ್ರು. ಅವರ ನೆನಪಿಗಾಗಿ ಪ್ರತಿಯೊಬ್ಬರೂ Thanksgiving ದಿನದಂದು ಅವರ ಮಾಸ್ಕ್ ಅನ್ನು ಹಾಕ್ತಾರೆ. ಈಗ ಜೆಸ್ಸಿಕಾ ಅವನ ಫ್ರೆಂಡ್ ರೊಂದಿಗೆ ಇದ್ದಾಗ ಅವರು ನೋಟಿಫಿಕೇಶನ್ ಅನ್ನು ಪಡೆಯುತ್ತಾರೆ. ಅವರು ಅದನ್ನು ಚೆಕ್ ಮಾಡಿದಾಗ ಅವರು ಅದನ್ನು ನೋಡ್ತಾರೆ. ಜಾನ್ ಎಂಬ ವ್ಯಕ್ತಿ ಎಲ್ಲರಿಗೂ ನೋಟಿಫಿಕೇಶನ್ ಅನ್ನು ಕಳುಹಿಸಿದ್ದಾರೆ ಮತ್ತು ಅವನು ಅವನ ಎಲ್ಲ ಫ್ರೆಂಡ್ ರನ್ನು ಟ್ಯಾಗ್ ಮಾಡಿದ್ದಾನೆ. ಅವರು ಟೇಬಲ್ ಫೋಟೋವನ್ನು ಕಳುಹಿಸಿದ್ದಾರೆ. ಅದರ ಮೇಲೆ ಅವರೆಲ್ಲರ ಹೆಸರುಗಳನ್ನು ಬರೆಯಲಾಗಿತ್ತು. ಈಗ ಯಾರಾದರೂ ನಮ್ಮೊಂದಿಗೆ ಫ್ರಾಂಕ್ ಮಾಡುತ್ತಿದ್ದಾರಾ ಅಂತ ಅವರು ಭಾವಿಸಿದರು. ಅದಕ್ಕಾಗಿಯೇ ಎಲ್ಲರೂ ಈ ವಸ್ತುಗಳನ್ನು ಇಗ್ನೋರ್ ಮಾಡುತ್ತಾರೆ. ಜೆಸ್ಸಿಕಾ ಕಣ್ಣುಗಳು ಹೊರಬಂದಾಗ ಅಲ್ಲಿ ಒಬ್ಬ ವ್ಯಕ್ತಿ ಗವರ್ನರ್ ಜಾನ ಮುಖವಾಡ ಧರಿಸಿ ನಿಂತಿದ್ದ. ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಆದ್ರೆ ಮರುಕ್ಷಣವೇ ಅಲ್ಲಿಂದ ನಾಪತ್ತೆಯಾಗ್ತಾನೆ. ರಾತ್ರಿಯಲ್ಲಿ ವೇಟರ್ಸ್ ಡೋರ್ ಮುಚ್ಚಲು ಸ್ಟಾರ್ಟ್ ಮಾಡಿದಾಗ ಮಾರಾಟದ ದಿನದಂದು ಅವರು ಕೋಪಗೊಂಡರು. ಅವಳು ಅಲ್ಲಿ ಜಾನ ಮಾಸ್ಕ್ ಅನ್ನು ನೋಡ್ತಾಳೆ. ಅವಳು ಯೋಚಿಸತೊಡಗಿದಳು, ಈ ಮುಖವಾಡ ಯಾರಿಗೆ ಸೇರಿರಬಹುದು? ಆಗ ಕಿಲ್ಲರ್ ಜಾನ ಮುಖವಾಡ ಧರಿಸಿ ಬರ್ತಾನೆ. ಅವನು ವೇಟರ್ಸ್ ಮೇಲೆ ಆಕ್ರಮಣ ಮಾಡ್ತಾನೆ. ಅವನು ಮೊದಲು ಅವಳ ಮುಖಕ್ಕೆ ನೀರು ಹಾಕ್ತಾನೆ. ನಂತರ ಅವನು ಅವಳ ಮುಖವನ್ನು ಫ್ರಿಡ್ಜ್ನೊಂದಿಗೆ ಅಂಟಿಸ್ತಾನೆ. ಅದರ ನಂತರ ಅವನು ಅವನ ಕೊಡಲಿಯನ್ನು ತೆಗೆದುಕೊಳ್ಳಲು ಹೋಗ್ತಾನೆ. ಆದ್ರಿಂದ ಅವನು ಅವಳನ್ನು ಕೊನೆಗೊಳಿಸಬಹುದು. ಆದ್ರೆ ಈ ಮಧ್ಯೆ ವೇಟರ್ಸ್ ಅವನನ್ನು ಬಿಡಿಸಿ ಕಳಿಸಿಕೊಳ್ಳುತ್ತಾಳೆ ಮತ್ತು ಇಲ್ಲಿಂದ ಓಡಿ ಹೋಗಲು ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಕಿಲ್ಲರ್ ಅವಳನ್ನು ನೋಡ್ತಾನೆ. ವೇಟರ್ಸ್ ಅಲ್ಲಿನ ಡಸ್ಟ್ಬಿನ್ನಲ್ಲಿ ಅಡಗಿಕೊಳ್ಳಲು ಪ್ರಯತ್ನಿಸ್ತಾಳೆ. ಆದ್ರೆ ಕಿಲ್ಲರ್ ಕಾರಿನಲ್ಲಿ ಕುಳಿತು ಅವಳನ್ನು ಕಾರಿನಿಂದ ಹೊಡೆಯುತ್ತಾನೆ. ಇದು ವೇಟರ್ಸ್ನ ದೇಹದ ಎರಡು ಭಾಗಗಳನ್ನು ಉಂಟು ಮಾಡುತ್ತದೆ ಮತ್ತು ಅವಳು ಅಲ್ಲಿ ಸಾಯ್ತಾಳೆ. ಅದನ್ನು ಮಾಡಿದ ನಂತರ ಅವನು ಅವಳ ದೇಹದ ಅರ್ಧ ಭಾಗವನ್ನು ಜನರಲ್ಲಿ ಭಯ ಹುಟ್ಟಿಸಲು ಮಾರ್ಟ್ ಬಿಲ್ಡಿಂಗ್ನ ಮೇಲೆ ಇಡ್ತಾನೆ. ಮೊದಲೇದಾಗಿ ವೇಟರ್ಸ್ ಲೇಡಿಯನ್ನು ವಿಕ್ಟಿಮ್ ಅನ್ನಾಗಿ ಮಾಡುತ್ತದೆ. ಮಾರಾಟದ ದಿನದಂದು ಅವರು ಕೋಪಗೊಂಡರು ಮತ್ತು ವಿಡಿಯೋದಲ್ಲಿ ಕಂಡಿತು. ಅಂದರೆ ಅವಳು ಉಚಿತ ವಸ್ತುಗಳನ್ನು ಪಡೆಯಲು ಬಹಳಷ್ಟು ಜನರನ್ನು ತಳ್ಳಿದಳು. ಈ ಸಬ್ಜೆಕ್ಟ್ ಪೊಲೀಸರಿಗೆ ತಿಳಿದಾಗ ಅವರು ಇನ್ವೆಸ್ಟಿಗೇಷನ್ ಮಾಡಲು ಇಲ್ಲಿಗೆ ಬರ್ತಾರೆ. ಅವರು ಸಿಸಿಟಿವಿ ದೃಶ್ಯಾವಳಿಗಳನ್ನು ನೋಡಿದ್ದಾರೆ. ಆದ್ರೆ Thanksgiving ನಲ್ಲಿ ಊರಿನ ಎಲ್ಲರೂ ಮಾಸ್ಕ್ ಧರಿಸಿದ್ರಿಂದ ಕಿಲ್ಲರ್ ಯಾರು ಅಂತ ಚೆಕ್ ಮಾಡಲು ಸಾಧ್ಯವಾಗಲಿಲ್ಲ. ಅದನ್ನು ನೋಡಿದ ಜೆಸ್ಸಿಕಾ ಅವನ ಫಾದರ್ಗೆ ಕಾಲ್ ಮಾಡಿ, ಅಪ್ಪ ನೀವು ಈಗ ಮಾರ್ಟ್ ತೆರೆಯಬಾರದು, ಯಾಕಂದ್ರೆ ಲೇಡಿಯೊಬ್ಬರು ಕೊಲೆಯಾಗಿದ್ದಾರೆ, ಏನೂ ಆಗುವುದಿಲ್ಲ ಎನ್ನುತ್ತಾರೆ ಅವರು. ಆಕೆಯ ತಂದೆ, ನಾನು ಹೆಚ್ಚುವರಿ ಭದ್ರತೆಯನ್ನು ಇರಿಸುತ್ತೇನೆ, ಆದ್ರೆ ನಾನು ಹೇಗಾದರೂ ಮಾರ್ಟ್ ಅನ್ನು ತೆರೆಯುತ್ತೇನೆ. ಜೆಸ್ಸಿಕಾ ಮತ್ತು ಅವಳ ಫ್ರೆಂಡ್ ತುಂಬಾ ಹೆದರುತ್ತಾರೆ. ನಂತರ ಅವರು ವೇಪನ್ ವ್ಯಾಪಾರಿಯನ್ನು ಹುಡುಕ್ತಾರೆ ಮತ್ತು ಅವರು ಹೇಳ್ತಾರೆ, ನಿಮ್ಗೆ ಬಂದೂಕುಗಳು ಅಥವಾ ಇನ್ನಾವುದೇ ವೆಪನ್ಗಳು ಬೇಕಾದರೆ ನೀವು ಅದನ್ನು ನನ್ನಿಂದ ಖರೀದಿಸಬಹುದು. ಈಗ ಜೆಸ್ಸಿಕಾ ಮತ್ತು ಅವಳ ಫ್ರೆಂಡ್ ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ನಮ್ಮ ಪ್ರಕಾರ ಕಿಲ್ಲರ್ ಅದನ್ನು ಸಾಯಿಸುತ್ತಿದ್ದಾನೆ ಅಂತ ಅವರು ಹೇಳಲು ಸ್ಟಾರ್ಟ್ ಮಾಡ್ತಾರೆ. ಕೊನೆಯ ಹತ್ಯಾಕಾಂಡದಲ್ಲಿ ಭಾಗಿಯಾದವರು. ಈ ಕುರಿತು ಶೆರಿಫ್ ಜೆಸ್ಸಿಕಾ, ನೀವು ಹಾಗೆ ಯೋಚಿಸಿದರೆ ನಂತರ ಆ ಹತ್ಯಾಕಾಂಡದ ವಿಡಿಯೋ ತುಣುಕನ್ನು ನಮ್ಗೆ ತನ್ನಿ, ಯಾಕಂದ್ರೆ ನಿಮ್ಮ ಫಾದರ್ಗೆ ಆಸೆ ಇರುತ್ತದೆ ಅಂತ ನನಗೆ ತಿಳಿದಿದೆ. ಇದು ನಮ್ಗೆ ತಿಳಿಯುತ್ತದೆ, ಅವರ ಜೀವಕ್ಕೆ ಅಪಾಯವಿದೆ, ಆದ್ರಿಂದ ನಾವು ಅವರಿಗೆ ಮುಂಚಿತವಾಗಿ ತಿಳಿಸುತ್ತೇವೆ.
ಆಗ ಜೆಸ್ಸಿಕಾ ಅವರಿಗೆ ಹೆಲ್ಪ್ ಮಾಡಲು ಸಿದ್ಧಳಾಗುತ್ತಾಳೆ. ಅವಳು ಹೊರಗೆ ಬಂದಾಗ ಅವಳು ಬಾಬಿಯನ್ನು ಭೇಟಿಯಾಗುತ್ತಾಳೆ. ನಾವೆಲ್ಲರೂ ಅಪಾಯದಲ್ಲಿದ್ದೇವೆ ಅಂತ ಅವಳು ಅವನಿಗೆ ಹೇಳ್ತಾರೆ. ಆದ್ರಿಂದ ನಾವೆಲ್ಲರೂ ಒಟ್ಟಿಗೆ ಇರಬೇಕು. ಆದ್ರಿಂದ ಕಿಲ್ಲರ್ ನಮ್ಮನ್ನು ತಲುಪಲು ಸಾಧ್ಯವಿಲ್ಲ. ಈಗ ರಾತ್ರಿಯಲ್ಲಿ ಕಿಲ್ಲರ್ ಗಾರ್ಡ್ನ ಮನೆಗೆ ಹೋದನು. ಅವರು ಆ ದಿನ ಜನರ ಗ್ರೂಪ್ ನೋಡಿ ಮಾರ್ಟ್ನಿಂದ ಓಡಿ ಹೋದ್ರು. ಕಿಲ್ಲರ್ ಅವನ ಹೆಡ ಅನ್ನು ಹರಿತವಾದ ಚಾಕುವಿನಿಂದ ತೆಗೆದು ಹಾಕ್ತಾನೆ. ಇದು ಅವನ ಭಯಾನಕ ಸಾವಿಗೆ ರೀಸನ್ ಆಗುತ್ತೆ. ನಂತರ ಅವನು ಅವನು ಕತ್ತರಿಸಿದ ಹೆಡ ಅನ್ನು ಬ್ಯಾಗ್ನಲ್ಲಿ ಹಾಕ್ತಾನೆ ಮತ್ತು ಅದನ್ನು ತನ್ನೊಂದಿಗೆ ತೆಗೆದುಕೊಳ್ಳುತ್ತಾನೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಕಿಲ್ಲರ್ ಮತ್ತೆ ಅವನ ಎಲ್ಲ ಫ್ರೆಂಡ್ರನ್ನು ಟ್ಯಾಗ್ ಮಾಡ್ತಾನೆ ಮತ್ತು ಅವರಿಗೆ ಅದೇ ಪೋಸ್ಟ್ ಕಳುಹಿಸುತ್ತಾನೆ. ಇದು ಗಾರ್ಡ್ನ ಕತ್ತರಿಸಿದ ಹೆಡ್ನ ಹೊರತು ಬೇರೇನೂ ಅಲ್ಲ. ಅದೇ ಟೇಬಲ್ ಮೇಲೆ ಇಡಲಾಗಿತ್ತು. ಅಲ್ಲಿ ಈ ಎಲ್ಲ ಫ್ರೆಂಡ್ರ ಹೆಸರುಗಳನ್ನು ಬರೆಯಲಾಗಿದೆ. ಇದು ಎಲ್ಲರನ್ನೂ ತುಂಬಾ ಟೆನ್ಷನ್ಗೆ ದೂಡಿತು. ಯಾಕಂದ್ರೆ ಕಿಲ್ಲರ್ ನಮ್ಮನ್ನು ಕೊನೆಗೊಳಿಸ್ತಾನೆ ಅಂತ ಅವರು ಅರ್ಥ ಮಾಡಿಕೊಂಡರು. ಪೊಲೀಸರು ಸಾಕಷ್ಟು ಇನ್ವೆಸ್ಟಿಗೇಷನ್ ನಡೆಸುತ್ತಿದ್ದಾರೆ. ಆದ್ರೆ ಇನ್ನೂ ಕಿಲ್ಲರ್ ಯಾರು ಅಂತ ಚೆಕ್ ಮಾಡಲು ಸಾಧ್ಯವಾಗಲಿಲ್ಲ. ಈಗ ಜೆಸ್ಸಿಕಾ ಅವನ ತಂದೆಯ ಲ್ಯಾಪ್ಟಾಪ್ನಿಂದ ಹತ್ಯಾಕಾಂಡದ ವಿಡಿಯೋ ತುಣುಕನ್ನು ಗುಟ್ಟಾಗಿ ಗವರ್ನರ್ ಹತ್ತಿರ ಕಳುಹಿಸ್ತಾನೆ. ನಂತರ ಶೆರಿಫ್ ಯಾರ ಜೀವಕ್ಕೆ ಅಪಾಯದಲ್ಲಿದೆ ಅಂತ ಚೆಕ್ ಮಾಡಲು ಪ್ರಯತ್ನಿಸ್ತಾನೆ ಮತ್ತು ಯಾರು ಸುರಕ್ಷಿತರು. ಒಂದು ಚಿತ್ರದಲ್ಲಿ ಅವರು ಜೆಸ್ಸಿಕಾಳ ಫ್ರೆಂಡ್ನನ್ನು ನೋಡ್ತಾರೆ. ಅದೇ ಸತ್ತ ಗಾರ್ಡ್ನನ್ನು ತಬ್ಬಿಕೊಳ್ಳುತ್ತಿದ್ದ. ಅದನ್ನು ನೋಡಿದ ಅವರಿಗೆ ಜೆಸ್ಸಿಕಾಳ ಸ್ನೇಹಿತೆಯ ಪ್ರಾಣಕ್ಕೂ ಅಪಾಯವಿದೆ ಅನಿಸುತ್ತದೆ ಮತ್ತು ಆ ಕಿಲ್ಲರ್ ಆ ದಿನ ಅಲ್ಲಿಯೇ ಇದ್ದ ಜಿಮ್ ಕೋಚ್ನ ಬಳಿಗೆ ಹೋಗ್ತಾನೆ. ಜಿಮ್ ಕೋಚ್ನ ಫ್ರೆಂಡ್ ಚಿಯರ್ಲೀಡರ್ ಆಗಿದ್ದು ಅವನನ್ನು ಅವನ ಬಳಿಗೆ ಕಾಲ್ ಮಾಡುತ್ತಾನೆ ಮತ್ತು ಜಂಪಿಂಗ್ ಪ್ಯಾಡ್ನಲ್ಲಿ ಜಿಗಿತವನ್ನು ಪ್ರಾರಂಭಿಸುತ್ತಾನೆ. ಆದ್ರೆ ನಂತರ ಕಿಲ್ಲರ್ ಜಿಮ್ ಕೋಚ್ನ ಕುತ್ತಿಗೆಯನ್ನು ತಿರುಗಿಸ್ತಾನೆ. ಅವನ ಮೂಗಿನಲ್ಲಿ ಬ್ಲಡ್ ಬರಲು ಪ್ರಾರಂಭವಾಯಿತು ಮತ್ತು ಅವನು ಸಾಯ್ತಾನೆ. ಅವನ ಫ್ರೆಂಡ್ ಚೀರ್ಲೀಡರ್ ಜಂಪ್ ಮಾಡ್ತಿದ್ದಾಗ ಕಿಲ್ಲರ್ ಅವಳನ್ನು ಹರಿತವಾದ ಚಾಕುವಿನಿಂದ ಇರಿದ. ಅವಳ ದೇಹವು ಎರಡು ಭಾಗಗಳಾಗಿ ಕತ್ತರಿಸಲ್ಪಟ್ಟಿದೆ ಮತ್ತು ಅವಳು ನೋವಿನಿಂದ ಸಾಯ್ತಾಳೆ. ಈ ಇನ್ಸಿಡೆಂಟ್ ನಂತರ ಕಾಲೇಜು ಮುಚ್ಚಲಾಗಿತ್ತು. ಜೆಸ್ಸಿಕಾ ಅವರ ಇಬ್ಬರು ಫ್ರೆಂಡ್ರಿಗೆ ಕಾಲೇಜಿನಲ್ಲಿ ಉಳಿಯಲು ಹೇಳಲಾಗುತ್ತದೆ. ಅವರು ಒಬ್ಬಂಟಿಯಾಗಿರುವಾಗ ಕಿಲ್ಲರ್ ಅವರನ್ನು ಅಪಹರಿಸ್ತಾನೆ. ನಂತರ ಅವನು ಜೆಸ್ಸಿಕಾ ಹತ್ತಿರ ಹೋಗ್ತಾನೆ. ಅವನು ಅವಳನ್ನು ಹಿಡಿಯಲು ಹೊರಟನು, ಆದ್ರೆ ಅವಳು ಓಡಿಹೋದಳು. ಮೇಕಪ್ ರೂಮಿನಲ್ಲಿ ಹೋಗಿ ಅಡಗಿಕೊಳ್ಳುತ್ತಾಳೆ. ಮರ್ಡರರ್ನು ಎಲ್ಲೆಡೆ ಹುಡುಕಲು ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಅವರು ಮೇಕಪ್ ರೂಮ್ ಬಳಿ ಬರುತ್ತಿದ್ದಂತೆ ಜೆಸ್ಸಿಕಾ ಅವನನ್ನು ಸಿಂಪಡಿಸ್ತಾಳೆ ಮತ್ತು ಓಡಿ ಹೋಗಲು ಸ್ಟಾರ್ಟ್ ಮಾಡ್ತಾಳೆ. ಆಕೆಯ ಕಿರುಚಾಟವನ್ನು ಕೇಳಿದ ಪೊಲೀಸರು ತಕ್ಷಣ ಆಕೆಯ ರಕ್ಷಣೆಗೆ ಬಂದರು. ಈ ರೀತಿಯಾಗಿ ಮರ್ಡರರ್ನು ಜೆಸ್ಸಿಕಾಳನ್ನು ಕೊಲ್ಲಲು ಸಾಧ್ಯವಿಲ್ಲ ಅಂತ. ಈಗ ಬಾಬಿ ಮತ್ತು ಜೆಸ್ಸಿಕಾ ಅವರ ಕ್ಲಾಸಿನ ಅಸೋಸಿಯೇಟ್ ಅದನ್ನು ಕಂಡುಕೊಂಡಾಗ ಕಿಲ್ಲರ್ ಆಕೆಯ ಮೇಲೆ ಆಕ್ರಮಣ ಮಾಡಲು ಯತ್ನಿಸಿದ್ದ. ಇಬ್ರು ಅವಳನ್ನು ಭೇಟಿಯಾಗಲು ಬಂದರು. ಆದ್ರೆ ಇಲ್ಲಿ ಇಬ್ರು ಫೈಟಿಂಗ್ ಆರಂಭಿಸ್ತಾರೆ. ಜೆಸ್ಸಿಕಾ ಅವರನ್ನು ತಡೆದು ತನ್ನಿಂದ ದೂರವಿರಲು ಹೇಳ್ತಾರೆ. ಜೆಸ್ಸಿಕಾಳ ಫ್ರೆಂಡ್ ವೇಪನ್ ವ್ಯಾಪಾರಿಯ ಬಳಿಗೆ ಹೋಗ್ತಾನೆ ಮತ್ತು ಅವನು ಅವನನ್ನು ರಕ್ಷಿಸಿಕೊಳ್ಳಲು ಅವನಿಗೆ ಬಂದೂಕನ್ನು ಖರೀದಿಸ್ತಾನೆ. ಈಗ ಕಿಲ್ಲರ್ ಜೆಸ್ಸಿಕಾಳ ಫ್ರೆಂಡ್ನ ಮನೆಗೆ ಪ್ರವೇಶಿಸ್ತಾನೆ. ಅವನು ಮೊದಲು ಸೆಕ್ಯೂರಿಟಿ ಸ್ಟಾಫ್ ಅನ್ನು ಕೊನೆಗೊಳಿಸ್ತಾನೆ. ಆದ್ರೆ ಅವನ ಫಾದರ್ ಮರ್ಡರರ್ನನ್ನು ನೋಡಿದಾಗ ಅವನು ಅವನನ್ನು ಹೊಡೆದು ಕೊನೆಗೊಳಿಸ್ತಾನೆ. ಜೆಸ್ಸಿಕಾಳ ಫ್ರೆಂಡ್ ಜೀವಂತವಾಗಿ ಉಳಿದಿದ್ದಳು. ಅವಳ ಸ್ನೇಹಿತೆ ಯಾರಿಗೆ ವಿಡಿಯೋ ಕಾಲ್ ಮಾಡ್ತಾಳೆ. ಅವನು ಅವಳನ್ನು ಕೇಳ್ತಾನೆ, ನೀನು ಚೆನ್ನಾಗಿದ್ದೀಯಾ? ಈಗ ಅವರು ಹೌದು, ನಾನು ಹೀಗೆ ಚೆನ್ನಾಗಿದ್ದೇನೆ ಅಂತ ಹೇಳುವ ಸ್ಥಳದಲ್ಲಿ ನಾನು ಇದ್ದೇನೆ, ನೀನು ನನ್ನ ಬಗ್ಗೆ ಚಿಂತಿಸಬೇಡ. ಕರೆಯ ಟೈಮ್ನಲ್ಲಿ ಕಿಲ್ಲರ್ ಹಿಂದಿನಿಂದ ಬರ್ತಾನೆ ಮತ್ತು ಆಕೆಯ ಕಿವಿಯಲ್ಲಿ ಮೊಳೆಯನ್ನು ಇರಿದು ಅವಳಿಗೆ ರಕ್ತಸ್ರಾವವಾಗುವಂತೆ ಮಾಡುತ್ತದೆ. ಆದ್ರಿಂದ ಅವಳು ಓಡಿ ಹೋಗಲು ಸ್ಟಾರ್ಟ್ ಮಾಡ್ತಾಳೆ. ಅವಳ ಸ್ನೇಹಿತೆ.
ವಿಡಿಯೋ ಕಾಲ್ನಲ್ಲಿ ಇದನ್ನೆಲ್ಲ ನೋಡಿದಳು. ಆದ್ರಿಂದ ಅವನು ತಕ್ಷಣ ಅವನ ಫ್ರೆಂಡ್ ನ ಮನೆಗೆ ಬಂದು ಅವಳ ಜೀವವನ್ನು ಉಳಿಸಿದನು. ಆದ್ರೆ ಕಿಲ್ಲರ್ ಅವಳ ಕುತ್ತಿಗೆಯ ಮೇಲೆ ಚಾಕು ಹಾಕ್ತಾನೆ. ಜೆಸ್ಸಿಕಾ ಅವನ ಇತರ ಫ್ರೆಂಡ್ ಅನ್ನು ಕೀಟಲೆ ಮಾಡಲು ಇದನ್ನೆಲ್ಲ ತೋರಿಸ್ತಾಳೆ. ನಿನ್ನ ಫ್ರೆಂಡ್ ನನ್ನ ವಶದಲ್ಲಿದ್ದಾನೆ. ಅದರ ನಂತರ ಅವನು ಹುಡುಗಿಯನ್ನು ಬ್ಲೇಡ್ನಲ್ಲಿ ಬೀಳಿಸ್ತಾನೆ. ಅವಳ ದೇಹವು ಎರಡು ತುಂಡುಗಳಾಗಿ ಬದಲಾಗುತ್ತದೆ ಮತ್ತು ಅಲ್ಲಿ ಅವಳು ಸಾಯ್ತಾಳೆ. ಇದೆಲ್ಲವನ್ನು ನೋಡಿದ ಜೆಸ್ಸಿಕಾಳ ಫಾದರ್ ಡಿಸೈಡ್ ಮಾಡುತ್ತಾನೆ, ಈಗ ನಾನು ಮಾರ್ಟ್ ತೆರೆಯುವುದಿಲ್ಲ ಅಂತ. ಯಾಕಂದ್ರೆ ಅಲ್ಲಿ ಅನೇಕ ಜನರು ಸಾಯುತ್ತಿದ್ರು ಮತ್ತು ಆಕೆಯ ಮಗಳ ಜೀವವು ಅಪಾಯದಲ್ಲಿದೆ. ಶೆರಿಫ್ ಅವರಿಗೆ ಸಲಹೆ ನೀಡ್ತಾರೆ, ನಾವು ಕೃತಜ್ಞತಾ ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಜನಸಂದಣಿ ಇರುತ್ತದೆ. ಕಿಲ್ಲರ್ ಖಂಡಿತವಾಗಿಯೂ ಅಲ್ಲಿಗೆ ಬರ್ತಾನೆ ಮತ್ತು ನಾವು ಅವನನ್ನು ಹಿಡಿಯುತ್ತೇವೆ. ಅದಕ್ಕಾಗಿ ಎಲ್ಲರೂ ಒಪ್ಪುತ್ತಾರೆ. ನೆಕ್ಸ್ಟ್ ಡೇ ಅವರು ಸಮಾರಂಭದಲ್ಲಿದ್ದಾಗ ಕಿಲ್ಲರ್ ನಿಜವಾಗ್ಲೂ ಇಲ್ಲಿಗೆ ಬರ್ತಾನೆ. ಅವನು ಮನುಷ್ಯನ ಕುತ್ತಿಗೆಯನ್ನು ತೆಗೆದು ಅವನನ್ನು ಕೊನೆಗೊಳಿಸ್ತಾನೆ. ನಂತರ ಅವನು ಅಲ್ಲಿ ಸ್ಮೋಕ್ ಬಾಂಬ್ಗಳನ್ನು ಎಸೆಯಲು ಸ್ಟಾರ್ಟ್ ಮಾಡ್ತಾನೆ. ಎಲ್ಲರನ್ನೂ ಓಡಿ ಹೋಗುವಂತೆ ಹೆದರಿಸುತ್ತಿದ್ದ. ಎಲ್ಲೆಲ್ಲೂ ಅವ್ಯವಸ್ಥೆ ಇದೆ. ಅದರ ನಂತರ ಕಿಲ್ಲರ್ ಅವಳ ಫ್ರೆಂಡ್ ಜೆಸ್ಸಿಕಾ ಮತ್ತು ಮಾಮ್ ಮತ್ತು ಫಾದರ್ ಮೂರ್ಛೆ ಹೋಗ್ತಾರೆ ಮತ್ತು ಅವರನ್ನು ಅಪಹರಿಸ್ತಾನೆ. ಜೆಸ್ಸಿಕಾಳ ಮಾಮ್ ಕಣ್ಣು ತೆರೆದಾಗ ಅವಳು ಟೇಬಲ್ ಮೇಲೆ ಮಲಗಿರುವುದನ್ನು ನೋಡ್ತಾಳೆ. ಮರ್ಡರರ್ನು ಕೆಲವು ಮಸಾಲೆಗಳನ್ನು ಬೆರೆಸಿ ಸಾಸ್ ತಯಾರಿಸುತ್ತಿರುವುದನ್ನು ಅವಳು ನೋಡ್ತಾಳೆ. ಈಗ ಕಿಲ್ಲರ್ ಅವಳ ದೇಹದಾದ್ಯಂತ ಎಣ್ಣೆಯನ್ನು ಹಚ್ಚಲು ಸ್ಟಾರ್ಟ್ ಮಾಡಿದನು. ಇದರಿಂದ ಅವನು ಸಾಸ್ ಅನ್ನು ಹಚ್ಚಬಹುದು ಮತ್ತು ಅದನ್ನು ಮ್ಯಾರಿನೇಟ್ ಮಾಡಬಹುದು. ಯಾಕಂದ್ರೆ ಅವನು ಜೆಸ್ಸಿಕಾಳ ತಾಯಿಯನ್ನು ಹುರಿಯಲು ಬಯಸಿದನು. ಅವನು ಅವನ ಸೆಕೆಂಡ್ ಮಾಸ್ಕ್ ಅನ್ನು ಪಡೆಯಲು ಹೋದಾಗ ಜೆಸ್ಸಿಕಾಳ ಮಾಮ್ ಅವನನ್ನು ಬಿಡಿಸಿಕೊಂಡು ಅಲ್ಲಿಂದ ಓಡಿ ಹೋಗತೊಡಗಿದಳು. ಅವನು ಅವಳನ್ನು ಟೇಬಲ್ ಮೇಲೆ ಕಾಣದಿದ್ದಾಗ ಅವನು ಫೋರ್ಕ್ನೊಂದಿಗೆ ಅವಳನ್ನು ಎಲ್ಲೆಡೆ ಹುಡುಕಲು ಸ್ಟಾರ್ಟ್ ಮಾಡ್ತಾನೆ. ಜೆಸ್ಸಿಕಾಳ ಮಾಮ್ ಫ್ರೀಜರ್ ರೂಮ್ನಲ್ಲಿ ಅಡಗಿಕೊಳ್ಳಲು ಹೋಗ್ತಾಳೆ. ಆದ್ರೆ ಕಿಲ್ಲರ್ ಈ ಮೊದಲೇ ಚಿಯರ್ಲೀಡರ್ನ ಬಾಡಿಯನ್ನು ಅಲ್ಲಿಯೇ ಇಟ್ಟುಕೊಂಡಿದ್ದ. ಅವಳು ಹೆದರುತ್ತಿದ್ದುದನ್ನು ನೋಡಿ ಓಡಲು ಸ್ಟಾರ್ಟ್ ಮಾಡಿದಳು. ಆದ್ರೆ ಕಿಲ್ಲರ್ ಅವಳನ್ನು ಈ ಮೊದಲೇ ನೋಡಿದ್ದ. ಅವನು ಅವಳನ್ನು ಹಿಂದಿನಿಂದ ಫೋರ್ಕ್ನಿಂದ ಹೊಡೆದನು ಮತ್ತು ಮೊದಲು ಅವಳನ್ನು ಇಂಜೋರ್ಡ್ಗೊಳಿಸಿದನು. ನಂತರ ಅವಳನ್ನು ಒಲೆಯಲ್ಲಿ ಇರಿಸುತ್ತಾನೆ. ಅವನು ಪೂರ್ಣ ಶಾಖದಲ್ಲಿ ತೆರೆದ ಮೇಲೆ ತಿರುಗಿಸುತ್ತಾನೆ. ಜೆಸ್ಸಿಕಾಳ ಮಾಮ್ ಹುರಿಯಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ಈ ರೀತಿಯಾಗಿ ಅವಳು ಸಹ ಭಯಂಕರವಾಗಿ ಸಾಯ್ತಾಳೆ. ಈಗ ಕಿಲ್ಲರ್ ಅವನ ಲೈವ್ ವಿಡಿಯೋವನ್ನು ಮಾಡಲು ಸ್ಟಾರ್ಟ್ ಮಾಡಿದನು. ಅದರಲ್ಲಿ ಅವನು ಜೆಸ್ಸಿಕಾ ಮತ್ತು ಆ ಜನರನ್ನು ಬಂಧಿಸಿದ್ದನು. ನಂತರ ಅವನು ಎಲ್ಲರನ್ನೂ ಟೇಬಲ್ ಮೇಲೆ ಇಡ್ತಾನೆ. ವಿಡಿಯೋ ಲೊಕೇಶನ್ ನೋಡಿದ ಪೊಲೀಸರು ಅಲ್ಲಿಗೆ ತಲುಪಿದ್ದಾರೆ. ಆದ್ರೆ ಇಲ್ಲಿ ಏನೂ ಇಲ್ಲ ಅಂತ ಅವರು ನೋಡ್ತಾರೆ. In fact killer wrong location ಹಾಕಿದ್ದ. ಅವರೆಲ್ಲರ ಜೊತೆ ಗೇಮ್ ಆಡುತ್ತಿದ್ರು. ಈಗ ಅವರು ಸೆಕೆಂಡ್ ಲೈವ್ ವಿಡಿಯೋ ಮಾಡಿದ್ದಾರೆ. ಅವನು ಜೆಸ್ಸಿಕಾ ಮತ್ತು ಉಳಿದ ಜನರ ಮುಂದೆ ಫುಡ್ ಅನ್ನು ತರುತ್ತಾನೆ. ಇದು ಜೆಸ್ಸಿಕಾಳ ತಾಯಿಯ ಹುರಿದ ಶವವನ್ನು ಹೊರತುಪಡಿಸಿ ಬೇರೇನೂ ಅಲ್ಲ. ಎಲ್ಲರೂ ಪ್ಯಾನಿಕ್ ಗೊಂಡು ಕಿರುಚಲು ಸ್ಟಾರ್ಟ್ ಮಾಡಿದ್ರು. ಮರ್ಡರರ್ನು ಅವರಿಗೆ ಐಡಿಯಾ ಅನ್ನು ಹೇಳ್ತಾನೆ. ಉಚಿತ ವಸ್ತುಗಳನ್ನು ಮಾರಾಟ ಮಾಡುವುದು ಮತ್ತು ನೀಡುವುದು ಜೆಸ್ಸಿಕಾ ಅವರ ತಾಯಿಯದ್ದಾಗಿತ್ತು. ಅದಕ್ಕೆ ಅವಳನ್ನು ಹುರಿದು ಹೀಗೆ ಮಾಡಿದೆ ಮತ್ತು ಈಗ ನೀವು ಅವಳ ಮಾಂಸವನ್ನು ತಿನ್ನಬೇಕು. ಮಾತಿನ ಟೈಮ್ನಲ್ಲಿ ಜೆಸ್ಸಿಕಾ ಅವಳನ್ನು ತಾನು ಬಿಡಿಸಿ ಕಳಿಸಿಕೊಳ್ಳುತ್ತಾಳೆ ಮತ್ತು ಅವಳ ಫ್ರೆಂಡ್ ಕೂಡ ಅವನನ್ನು ಬಿಡಿಸಿಕೊಂಡನು. ಈಗ ಇಬ್ರು ಅಲ್ಲಿಂದ ಓಡತೊಡಗಿದರು. ಕಿಲ್ಲರ್ ಅವಳನ್ನು ಬೆನ್ನಟ್ಟಲು ಸ್ಟಾರ್ಟ್ ಮಾಡ್ತಾನೆ. ಅವನು ಜೆಸ್ಸಿಕಾಳ ಫ್ರೆಂಡ್ನನ್ನು ಹೊಡೆಯಲು ಸ್ಟಾರ್ಟ್ ಮಾಡ್ತಾನೆ. ಅದು ಅವನನ್ನು ತುಂಬಾ ನೋಯಿಸುತ್ತದೆ. ನಂತರ ಅವನು ಜೆಸ್ಸಿಕಾಗೆ ಹೋಗ್ತಾನೆ. ನೆಟ್ ದಾಟಿ ಆ ಕಡೆ ಹೋಗಿದ್ದ.
ಅಂದರೆ ಅವಳು ಇಲ್ಲಿಂದ ಓಡಿ ಹೋದಳು. ಅವಳು ಮುಂದೆ ಬಂದಾಗ ಅಲ್ಲಿ ಅವಳು ಶೆರಿಫ್ ಪ್ರಜ್ಞಾಹೀನತೆಯನ್ನು ಕಂಡುಕೊಂಡಳು. ಅವಳು ಬಿಲ್ಡಿಂಗ್ಗೆ ಹೋದಾಗ ಅವಳು ಬಾಬಿಯನ್ನು ನೋಡ್ತಾಳೆ. ಜಾನ್ ಮಾಸ್ಕ್ ಅನ್ನು ತೆಗೆಯುತ್ತಿದ್ದ. ಅದಕ್ಕಾಗಿಯೇ ಜೆಸ್ಸಿಕಾ ಅದನ್ನು ತಿಳಿದುಕೊಳ್ಳುತ್ತಾಳೆ. ಬಾಬಿ ಎಲ್ಲರನ್ನೂ ಕೊನೆಗಾಣಿಸುತ್ತಿರುವ ಮರ್ಡರರ್. ಶೆರಿಫ್ ಎಚ್ಚರವಾದಾಗ ಅವನು ಜೆಸ್ಸಿಕಾ ಹತ್ತಿರ ಬರ್ತಾನೆ ಮತ್ತು ಅವಳು ಅವನಿಗೆ ಹೇಳ್ತಾರೆ, ಬಾಬಿ ಇದೆಲ್ಲವನ್ನು ಮಾಡುತ್ತಿದ್ದಾನೆ. ಅದನ್ನು ಕೇಳಿದ ಶೆರಿಫ್ ಅವನ ಮೇಲೆ ಗುಂಡು ಹಾರಿಸಲು ಸ್ಟಾರ್ಟ್ ಮಾಡ್ತಾನೆ. ಬಾಬಿ ಇಲ್ಲಿಂದ ಓಡಿ ಹೋಗ್ತಾನೆ. ಪೊಲೀಸರು ಅವನನ್ನು ಹಿಡಿಯಲು ಹೋಗ್ತಾರೆ. ಉಳಿದವರನ್ನು ಉಳಿಸಲಾಗಿದೆ. ನಿಮ್ಮ ಫ್ರೆಂಡ್ ಮತ್ತು ತಾಯಿಯನ್ನು ಉಳಿಸಲು ನಮ್ಗೆ ಸಾಧ್ಯವಾಗ್ಲಿಲ್ಲ ಅಂತ ಶೆರಿಫ್ ಜೆಸಿಕಾಗೆ ಹೇಳ್ತಾನೆ. ಆದ್ರೆ ನಿಮ್ಮ ಫಾದರ್ ಮತ್ತು ಇತರ ಫ್ರೆಂಡ್ ರನ್ನು ಉಳಿಸಿ ಹಾಸ್ಪಿಟಲ್ಗೆ ಕಳುಹಿಸಲಾಗಿದೆ. ಶೀಘ್ರದಲ್ಲೇ ಅವರು ಸರಿಯಾಗುತ್ತಾರೆ. ಮತ್ತು ಈಗ ಜೆಸ್ಸಿಕಾ ಶೆರಿಫ್ ಅವರ ಶೂಗಳ ಮೇಲೆ ಕೊಳಕು ನೋಡ್ತಾರೆ. ಅವಳು ಅದನ್ನು ಅರ್ಥ ಮಾಡಿಕೊಂಡಿದ್ರಿಂದ ಅವಳು ಶಾಕ್ಗೊಳಗಾದಳು. ಕಿಲ್ಲರ್ ಬಾಬಿ ಅಲ್ಲ, ಆದ್ರೆ ಶೆರಿಫ್ ಜಂಗಲ್ಗಳಲ್ಲಿ ನನ್ನನ್ನು ಬೆನ್ನಟ್ಟಿದವನು. ಜೆಸ್ಸಿಕಾ ನನ್ನ ಸತ್ಯ ಕಂಡುಕೊಂಡಿದ್ದಾಳೆ ಅಂತ ಶೆರಿಫ್ ಕಂಡುಕೊಂಡರು. ಅದಕ್ಕಾಗಿಯೇ ಅವನು ಅವಳಿಗೆ ಹಾಗೆ ಹೇಳ್ತಾನೆ, ನೀನು ಒಬ್ಬಂಟಿಯಾಗಿ ಕಾಡಿಗೆ ಹೋಗಬಾರದಿತ್ತು ಅಂತ ಹೇಳಿ ಶೆರೀಫ್ ಡೋರ್ ಮುಚ್ಚಿದರು. ಮತ್ತು ಈಗ ಅವರು ಜೆಸ್ಸಿಕಾವನ್ನು ಸಾಯಿಸಲು ಮುಂದೆ ಹೋಗ್ತಾರೆ. ಅವಳು ಶೆರೀಫ್ಗೆ ಕೇಳುತ್ತಾಳೆ, ನೀನು ಯಾಕೆ ಹೀಗೆ ಮಾಡಿದೆ? ಆಗ ಶೆರೀಫ್ ಅವಳಿಗೆ ಹೇಳ್ತಾನೆ, ನಾನು ನನ್ನ ಜೀವನದುದ್ದಕ್ಕೂ ಒಬ್ಬಂಟಿಯಾಗಿದ್ದೆ. ನನ್ನ ಫ್ರೆಂಡ್ ಆಗಿದ್ದ ನನಗೆ ಪ್ರೀತಿಯ ಭರವಸೆ ಸಿಕ್ಕಿತು. ಅವಳು ಮತ್ತು ನಾನು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದೆವು. ಅವಳು ಅವಳ ಹಸ್ಬೆಂಡ್ನನ್ನು ಬಿಟ್ಟು ಶೀಘ್ರದಲ್ಲೇ ನನ್ನನ್ನು ಮದುವೆಯಾಗಲು ಹೊರಟಿದ್ದಳು. ಆದ್ರೆ ನಿಮ್ಮ ತಂದೆಯ ಮಾರಾಟದಿಂದಾಗಿ ಸಡನ್ಲಿ ಅವಳು ಕೆಳಗೆ ಬಿದ್ದು ಸತ್ತಳು. ಇದು ನನ್ನನ್ನು ಮತ್ತೆ ಒಂಟಿಯಾಗಿಸಿತು. ಆಗ ನಾನು ಯಾರನ್ನು ಬಿಡುವುದಿಲ್ಲ ಅಂತ ನಿರ್ಧರಿಸಿದೆ. ಯಾರೂ ನನ್ನನ್ನು ಅನುಮಾನಿಸಲಾರರು. ಆದ್ರಿಂದ ನಾನು ಜಾನ್ನ ಮಾಸ್ಕ್ ಅನ್ನು ಧರಿಸಿದ ಎಲ್ಲರನ್ನೂ ಸಾಯಿಸಲು ಸ್ಟಾರ್ಟ್ ಮಾಡಿದೆ. ಇದರಿಂದ ನಾನು ನನ್ನ ಸೇಡು ತೀರಿಸಿಕೊಳ್ಳಬಹುದು. ಅವನು ಮುಗಿಸಿದ ತಕ್ಷಣ ಜೆಸ್ಸಿಕಾ ಅವನಿಗೆ ಫೋನ್ ತೋರಿಸಿದಳು ಮತ್ತು ಅವರಿಗೆ ಧನ್ಯವಾದಗಳು, ಆಗ ನೀನು ಹೇಳಿದ್ದನ್ನೇ ಲೈವ್ ಆಗಿ ರೆಕಾರ್ಡ್ ಮಾಡಿದ್ದೇನೆ ಅಂತ ಹೇಳಿದ್ಲು. ನೀನೇ ಒರಿಜಿನಲ್ ಕಿಲ್ಲರ್ ಅಂತ ಎಲ್ಲರೂ ನೋಡ್ತಾರೆ. ಅದನ್ನು ನೋಡಿದ ಶೆರಿಫ್ ಕೆಟ್ಟದ್ದನ್ನು ಕಂಡು ಅವಳನ್ನು ಕೊಲ್ಲಲು ಮುಂದಾದನು ಮತ್ತು ಬಾಬಿ ಬಂದು ಅವಳನ್ನು ಉಳಿಸಿದಾಗ ಅವನು ಜೆಸ್ಸಿಕಾಳನ್ನು ಕರೆದುಕೊಂಡು ಓಡಿ ಹೋದನು. ಅವರು ಲಾರಿಯಲ್ಲಿ ಕುಳಿತು ಸ್ಟಾರ್ಟ್ ಮಾಡಿದ್ರು. ಅವರು ಒಂದು ಲೊಕೇಶನ್ಗೆ ಬಂದಾಗ ಜೆಸ್ಸಿಕಾ ದೊಡ್ಡ ಬಲೂನಿನಲ್ಲಿ ಗ್ಯಾಸ್ ಅನ್ನು ತುಂಬಲು ಸ್ಟಾರ್ಟ್ ಮಾಡಿದಳು. ಆದ್ರಿಂದ ಅದನ್ನು ಊದಬಹುದು. ಶರೀಫ್ ಅವರನ್ನು ಸಾಯಿಸಲು ಬಂದ ತಕ್ಷಣ ಜೆಸ್ಸಿಕಾ ಗ್ಯಾಸ್ ಬಲೂನ್ಗೆ ಗುಂಡು ಹಾರಿಸಿದಳು. ಇದು ಬ್ಲಾಸ್ಟ್ ಮತ್ತು ಬೆಂಕಿಗೆ ರೀಸನ್ ಆಯಿತು. ಅದರಲ್ಲಿ ಶರೀಫ್ ಸುಟ್ಟು ಹೋದ್ರು. ಅವನು ಸತ್ತಿರಬಹುದು ಅಂತ ಯೋಚಿಸುವಂತೆ ಮಾಡಿತು. ಆ ನಂತರ ಪೊಲೀಸರು ಇಲ್ಲಿಗೆ ಬಂದು ಹುಡುಕತೊಡಗಿದರು. ಫೈರ್ ಮನ್ ಬೆಂಕಿಯನ್ನು ನಂದಿಸಿದ ನಂತರ ಅಲ್ಲಿಂದ ಹೊರಡಲು ಸ್ಟಾರ್ಟ್ ಮಾಡಿದ್ರು. ಅವರು ಕೇಳಿದಾಗ ಫೈರ್ ಫೈಟಿಂಗ್ ಆಫೀಸರ್ಗೆ ಹೇಳಿದರು. ಅವರು ಚಿತಾಭಸ್ಮವನ್ನು ಹೊರತುಪಡಿಸಿ ಬೇರೇನೂ ಕಾಣಲಿಲ್ಲ. ಇದು ಶರೀಫ್ ಸತ್ತಿದ್ದಾನೆ ಅಥವಾ ಜೀವಂತವಾಗಿದ್ದಾನೆ ಅಂತ ದೃಢಪಡಿಸಲಿಲ್ಲ. ಜೆಸ್ಸಿಕಾ ರಾತ್ರಿ ಮಲಗಿದ್ದಾಗ ಅವಳು ಕನಸು ಕಂಡಳು. ಅಲ್ಲಿ ಅವಳು ಯೋಚಿಸಿದಳು, ಶರೀಫ್ ಅವನು ಬಾತ್ರೂಮ್ನಲ್ಲಿ ಅಡಗಿಕೊಂಡಿದ್ದಾನೆ ಅಂತ. ಆದ್ರೆ ಅವಳು ಬಾತ್ರೂಮ್ ನೋಡಲು ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ. ಆದ್ರೆ ಒರಿಜಿನಲ್ ಸಬ್ಜೆಕ್ಟ್ ಏನಂದ್ರೆ ಗವರ್ನರ್ ಇನ್ನೂ ಬದುಕಿದ್ದರು. ಬೆಂಕಿಯನ್ನು ನಂದಿಸುವಾಗ ಒಬ್ಬ ಫೈರ್ಮನ್ ಓಡುತ್ತಿದ್ದನು. ಅವನು ಬೇರೆ ಯಾರೂ ಅಲ್ಲ, ಆದ್ರೆ ಶರೀಫ್. ಮತ್ತು ಈ ಭಯಾನಕ ಅಂತ್ಯದೊಂದಿಗೆ ಈ ಚಿತ್ರದ ಸ್ಟೋರಿ ಇಲ್ಲಿಗೆ ಮುಗಿಯುತ್ತದೆ. ನೀವು ಈ ಕಥೆಯನ್ನು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.